ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ. ಹೊನ್ನಾವರ ತಾಲೂಕಿನ ಮಂಕಿಪುರ ತಾಳಮಕ್ಕಿಯ ದೇವಿಕಾನದ ಶ್ರೀ ದುರ್ಗಾದೇವಿಯ ವರ್ಧಂತಿ ಉತ್ಸವದ ನಿಮಿತ್ತ ಜರುಗುತ್ತಿರುವ ಪಲ್ಲಕ್ಕಿ ಉತ್ಸವ ಹಾಗೂ ಅತಿ ವಿಶೇಷವಾದ, ನೀವು ಹೆಚ್ಚಾಗಿ ಬೇರೆಲ್ಲೂ ಕಾಣದಂತಹ ಬಲಿಪೂಜೆ ಉತ್ಸವ ಅತಿ ವಿಜೃಂಭಣೆಯಿಂದ ಜರುಗುತ್ತಾ ಇದೆ. ಬನ್ನಿ, ಆ ಉತ್ಸವದಲ್ಲಿ ನಾವು ಕೂಡ ಭಾಗಿಯಾಗೋಣ. ಈ ದೇವಸ್ಥಾನವು ದುರ್ಗಾ ಬೀಚ್ ಎಂದೇ ಪ್ರಸಿದ್ಧವಾದ ಸುಂದರವಾದ ಅತ್ಯಂತ ಸ್ವಚ್ಛ ಪರಿಸರದಲ್ಲಿರುವ ಕಡಲ ತೀರದ ಪಕ್ಕದಲ್ಲಿದೆ.
ಸುಂದರ ಅತಿ ಸುಂದರ ಈ ದೇವಿ ಮಂದಿರ. ಸುಂದರ ಅತಿ ಸುಂದರ ಈ ದೇವಿ ಮಂದಿರ. ಶಿಲಾರೂಪಿ ದುರ್ಗಿ ದೇವಿ.
ಎಂಥ ಪ್ರಶಾಂತ ಶರಧಿ ತಟದಲ್ಲಿ, ಎಂಥ ಪ್ರಶಾಂತ ಶರಧಿ ತಟದಲ್ಲಿ ಪಸರಿಸಿಕೊಂಡಿಹ ಈ ದೇವಿ ಕಾನ.
ಎಂಥ ಪ್ರಶಾಂತ ಶರಧಿ ತಟದಲ್ಲಿ ಪಸರಿಸಿಕೊಂಡಿಹ ಈ ದೇವಿ ಕಾನ. ಅಂಗನೆಯರೆಲ್ಲ ಬನ್ನಿರೆ, ಶುಭಾಂಗನೆಯರೆಲ್ಲ ಬನ್ನಿರೆ, ಅಂಗನೆಯರೆಲ್ಲ ಬನ್ನಿರೆ, ಶುಭಾಂಗನೆಯರೆಲ್ಲ ಬನ್ನಿರೆ. ಮಂಗಳಾಂಗೆ ದುರ್ಗೆ ಮಾತೆಗೆ, ಮಂಗಳಾಂಗೆ ದುರ್ಗೆ ಮಾತೆಗೆ ಉಡಿಯ ತುಂಬುವ ಸಡಗರದಿಂದಲೇ, ತುಂಬುವ ಬನ್ನಿರೆ ಸಡಗರದಿಂದಲೇ.
ನೋಡಿ, ಇದು ಎಷ್ಟು ವಿಶೇಷವಾದ ಬಲಿಪೂಜೆಯನ್ನು ನಡೆಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಬುಟ್ಟಿಗಳ ತುಂಬ ಈ ಬಲಿ ಸೊಪ್ಪನ್ನು ಉಪಯೋಗಿಸಿ ಬಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದಾರೆ. ಇಷ್ಟು ಸುದೀರ್ಘವಾದ ವಿಶೇಷವಾದ ಬಲಿಪೂಜೆಯನ್ನು ನೀವೆಲ್ಲಾದರೂ ಗಮನಿಸಿದ್ದಲ್ಲಿ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಈ ಬಲಿಪೂಜೆಯ ನಂತರ ಪಲ್ಲಕ್ಕಿಯು ಸಮುದ್ರ ತೀರಕ್ಕೆ ಸಾಗುವುದು.
ಸಂಕಷ್ಟ ಮೇಹರೇ ಘೋರ ಸಂಸಾರ ಬಂಧನ.
ಪನ್ನಗಧರ ನಾರಾಯಣಿ ಪರಮ ಪಾವನಿ.
ಅಮ್ಮ ನಿನ್ನ ದರ್ಶನವೇ ಬಲಕ್ಕೆ ಹರುಷವೋ.
ಬೀಡಿಯಾಜಾನೆ ರಂಗ ಬೀಡಿಯಾಜಾನೆ.
ಇಲ್ಲಿ ತಡರಾತ್ರಿಯವರೆಗೂ ಯಕ್ಷಗಾನ ಕಾರ್ಯಕ್ರಮ ನಡೆಯುತ್ತಿರುವುದರಿಂದ ಭಕ್ತಾದಿಗಳಿಗೆ ಅನುಕೂಲವಾಗುವಂತೆ ಇಲ್ಲಿ ಬಿಸಿ ಬಿಸಿ ಚಹಾ, ಬಜ್ಜಿ, ಬೋಂಡಗಳು ಸಿಗುತ್ತವೆ. ನಮಸ್ಕಾರಗಳು.